ಬರ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪೇಪರ್ ಅವಲಕ್ಕಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೆ ನಾವು ನೋಡ್ರಿ ಅರ್ಧ ಕಿಲೋ ಅವಲಕ್ಕಿ ತೊಗೊಂಡೀವ್ರಿ. ಅದಕ್ಕೆ ಕರಿಬೇವು, ಶೇಂಗಾ, ಪುಟಾಣಿ, ಆಮೇಲೆ ಅದ್ರ ಜೊತೆ ಒಣಕೊಬ್ಬರಿ, ಆಮೇಲೆ ಬೆಳ್ಳುಳ್ಳಿ, ಮೆಣಸಿನಕಾಯಿ ಮತ್ತು ಉಪ್ಪು, ಅರಿಶಿನ ಬೇಕ್ರಿ, ಆಮೇಲೆ ಪುಡಿ ಸಕ್ಕರೆ, ಗ್ರೈಂಡ್ ಮಾಡಿರೋ ಸಕ್ಕರೆ. ಬನ್ನಿ, ಫಸ್ಟ್ ಏನು ಮಾಡ್ಬೇಕಂದ್ರೆ ರೀ, ಅದನ್ನೆಲ್ಲ ಚಾನಸ್ಕೊಬೇಕ್ರಿ. ಅವಲಕ್ಕಿ ಎಲ್ಲ ಚಾನಸ್ಕೊಂಡು ಅದ್ರೊಳಗಿರೋ ಪೌಡ್ರ್ ಏನಿರ್ತೈತಲ್ಲ ರೀ, ಅದನ್ನೆಲ್ಲ ತೆಗೆದು ಬಿಡ್ಬೇಕ್ರಿ. ಆವಾಗ ಅವಲಕ್ಕಿ ಚಲೋ ಬರ್ತಾವ್ರಿ. ಇವ ನೋಡ್ರಿ, ಎಲ್ಲ ಚಾನಸ್ಕೊಂಡಿವ್ರಿ. ಈಗ ಏನು ಮಾಡ್ಬೇಕಂದ್ರೆ ರೀ, ಒಂದು ಬುಟ್ಟಿ ಒಳಗೆ ಅವೆಲ್ಲ ಅವಲಕ್ಕಿನೂ ಹಾಕೊಬೇಕ್ರಿ. ಈಗೇನು ನಾವು ಚಾನಸ್ಕೊಂಡಿದ್ದೀವಲ್ಲ ರೀ, ಅದೆಲ್ಲ ಅವಲಕ್ಕಿನೂ ಹಾಕೊಂಡು ಸ್ವಲ್ಪ ಹುರ್ಕೊಬೇಕಾಗ್ತೈತೆ ರೀ. ಯಾಕಂದ್ರೆ ಅವೆಲ್ಲ ಒಂಥರ ಮೆದು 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 ಇರ್ತಾವೆ. ಸೊ ಅವು ಸ್ವಲ್ಪ ಕ್ರಿಸ್ಪಿನೆಸ್ ಬರ್ಬೇಕಂದ್ರೆ ಸ್ವಲ್ಪ ಹುರ್ಕೊಬೇಕಾಗ್ತದೆ ರೀ. ಮೀಡಿಯಮ್ ಫ್ಲೇಮ್ ಒಳಗೆ ನಿಧಾನಕ್ಕೆ ಹುರ್ಕೊಬೇಕ್ರಿ. ಯಾಕಂದ್ರೆ ಜಾಸ್ತಿ ಕೈ ಆಡಿಸಿದ್ರೆ ಒಂದೊಂದು ಸರಿ ಅದು ಪೌಡ್ರ್ ಆಗೋ ಚಾನ್ಸಸ್ ಇರುತ್ತೆ ಹೊಳ್ಳೆ. ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಹುರ್ಕೊಂತ ಹೋಗ್ಬೇಕ್ರಿ ಮೀಡಿಯಮ್ ಫ್ಲೇಮ್ದಾಗ. ಸೊ ನಿಮ್ಗದು ಕ್ರಿಸ್ಪಿನೆಸ್ ಬಂದಿದ್ದು ಹೆಂಗೆ ಗೊತ್ತಾಗ್ತದೆ ಅಂತಂದ್ರೆ, ಅದನ್ನೊಂದು ಸ್ವಲ್ಪ ಹಿಂಗೆ ಕೈಯಾಗ ತೊಗೊಂಬಿಟ್ಟು ನೀವು ಹಿಂಗೆ ಹಿಂಗೆ ಹಿಚ್ಕಿದ್ರೆ ಅದು ಪುಡಿ ಆಗ್ತದೆ ರೀ. ಸ್ವಲ್ಪ ಪೌಡರ್ ಆಯಿತು ಅಂತಂದ್ರೆ ಸೊ ಅದು ಕ್ರಿಸ್ಪಿನೆಸ್ ಬಂದದ ಅಂತ ಗೊತ್ತಾಗ್ಬಿಡತ್ತೆ ರೀ. ಬರ್ರಿ, ಈಗ ಆ್ಯಕ್ಚುಯಲ್ ಹೆಂಗೆ ಪ್ರಿಪೇರ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡೋಣ ರೀ. ಅದಕ್ಕೆ ಫಸ್ಟ್ ಸ್ವಲ್ಪ ಆಯಿಲ್ ಹಾಕೋರಿ. ಅದಕ್ಕೆ ಸ್ವಲ್ಪ ಸಾಸ್ವೆ ಹಾಕೊಂಬಿಟ್ಟು ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ದಾಗ ಇರಲಿ ಅದು. ಸೊ ಸಾಸ್ವೆ ಚಟ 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 ಅನ್ಬೇಕ್ರಿ, ಅಲ್ಲಿವರೆಗೂ ಹುರ್ಕೊಡ್ರಿ. ಆಮೇಲೆ ಶೇಂಗಾ ಹಾಕೊಂಬಿಟ್ಟು ಸ್ವಲ್ಪ ಅವು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರ್ಬೇಕು ರೀ, ಸ್ವಲ್ಪ ರೆಡಿಶ್ ಬರೋವರೆಗೂ ಹಂಗೆ ಬಾಡಿಸ್ತಾ ಇರ್ರಿ. ಅದಾದಮೇಲೆ ಕೊಬ್ಬರಿ, ಒಣ ಕೊಬ್ಬರಿ ಹಾಕೊಡ್ರಿ. ಒಣ ಕೊಬ್ಬರಿ ಸ್ವಲ್ಪ ಕೆಂಪಾಯಿತು ಅಂದ್ರೆ ಟೇಸ್ಟು ಮಸ್ತ್ ಬರ್ತದೆ ರೀ ಅದು. ಸೊ ಇಲ್ಲಿ ಫುಲ್ ಕೆಂಪು ಬರೋವರೆಗೂ ಇದ್ರಾಗ ಕರಿಯಂಗಿಲ್ಲ ರೀ, ಯಾಕಂದ್ರೆ ಅದ್ರ ಮೇಲೆ ಮತ್ತೀಗ ಬೆಳ್ಳುಳ್ಳಿ ಹಾಕೊಂಡ್ಬಿಡೋದು. ಅದ್ರ ಜೊತೆ ಅದು ಲಾಸ್ಟಿಗೆ ಬರೋ ಅಷ್ಟರಲ್ಲೇನ ಅದು ಕ್ರಿಸ್ಪಿನೆಸ್ ಬಂದುಬಿಟ್ಟಿರ್ತದೆ ರೀ. ಇಲ್ಲ ಅಂದ್ರೆ ಮತ್ತೆ ಕಪ್ಪಗಾಗ್ಬಿಡ್ತಾವ್ರಿ. ಅದಕ್ಕೆ ಈಗ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತೆ ಸ್ವಲ್ಪ ಒಗ್ಗರಣೆ ಕೊಡ್ರಿ ಹಂಗಾರೆ. ಬೆಳ್ಳುಳ್ಳಿ ಆದಮೇಲೆ ಈಗ ಪುಟಾಣಿ ಹಾಕೊಡ್ರಿ. ಹಂಗೆ ಮೀಡಿಯಮ್ ಫ್ಲೇಮ್ದಾಗ ಹಂಗೆ ಒಂದು ಸ್ವಲ್ಪ ಇದನ್ನು ಮಾಡ್ಕೊತ ಇರ್ಬೇಕ್ರಿ. ಈಗ ನೋಡ್ರಿ, ಕರಿಬೇವು ಹಾಕೋಬೇಕ್ರಿ. ಈಗ ಕರಿಬೇವು ಹಾಕೊಂಡ್ಬಿಟ್ಟು ಹಂಗೆ ಕರ್ಕೊಂತ ಇರ್ಬೇಕ್ರಿ. ಇದೇನು ಭಾಳ ಅಷ್ಟೊಂದು ಡಿಫಿಕಲ್ಟ್ ಏನಿಲ್ಲ ರೀ, ಭಾಳ ಈಸಿ ಅದ. ಭಾಳ ಈಸಿ ವೇ ಒಳಗೆ ತೋರ್ಸಾಕತ್ತಿದ್ರು ರೀ. ಈಗ ಮೆಣಸಿನ್ಕಾಯಿ ಹಾಕೊಡ್ರಿ. ಮೆಣಸಿನ್ಕಾಯಿ ಹಾಕೊಂಡು ಅಲ್ಲೇ ಕರೀರಿ. ಅದರದ ಖಾರದ ಅಂಶ ಎಲ್ಲ ಬಿಟ್ಟು ಬಿಡ್ತದ ಅದು ಸ್ವಲ್ಪ.
ಈಗ ಅದಕ್ಕೆ ಬೇಕಾದಷ್ಟು ಅರಶಿನ ಹಾಕ್ಕೊಡ್ರಿ. ಸ್ವಲ್ಪ ಅರಶಿನ ಹಾಕ್ಕೊಂಡು ಹಂಗೆ ಬಾಡಿಸ್ರಿ ಅದನ್ನು. ಈಗ ಆಫ್ ಮಾಡಿಬಿಟ್ಟು, ಗ್ಯಾಸ್ ಆಫ್ ಮಾಡಿ ಕೆಳಗೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಈ ಅವಲಕ್ಕಿ ಎಲ್ಲ ಹಾಕಿಬಿಟ್ರಿ. ಈಗೇನು ಹುರ್ಕೊಂಡಿದ್ದ ಅವಲಕ್ಕಿ ಎಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ರಿ ಅದನ್ನು. ಎಲ್ಲಿವರೆಗೂ ಮಿಕ್ಸ್ ಮಾಡೋದಂದ್ರೆ ಅದು ಅವಲಕ್ಕಿ ಎಲ್ಲ ಯೆಲ್ಲೋ ಕಲರ್ ಬರ್ಬೇಕು ನೋಡ್ರಿ. ನೀವು ಹಾಕಿದ ಅರ್ಶಿನ ಹಾಕಿರ್ತೀರಲ್ಲ, ಸೊ ಆ ಕಲರ್ ಬರ್ಬೇಕ್ರಿ. ಅದು ಯೆಲ್ಲೋ ಕಲರ್ ಬರೋವರೆಗೂ ಎಲ್ಲ. ಈಗ ನೋಡ್ರಿ, ಎಲ್ಲ ಯೆಲ್ಲೋ ಕಲರ್ ಬಂತ್ರಿ. ಇಲ್ಲಿವರೆಗೂ ನೀವು ಮಿಕ್ಸ್ ಮಾಡಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಆಮೇಲೆ ಪೌಡ್ರ್ ಸಕ್ಕರೆ ಏನು ತೊಗೊಂಡಿದ್ರಲ್ಲ, ಅದನ್ನು ಹಾಕ್ರಿ ಸ್ವಲ್ಪ ಅದಕ್ಕೆ. ಇವೆರಡು ರುಚಿಗೆ ತಕ್ಕಷ್ಟು ಹಾಕ್ರಿ. ಎರಡು ನೀಟಾಗಿ ಮಿಕ್ಸ್ ಮಾಡಿರಿ. ಸೊ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಈಗ ನೋಡಿರಿ, ನಿಮ್ಮ ಪೇಪರ್ ಮಸಾಲ ಅವಲಕ್ಕಿ ರೆಡಿ ನೋಡ್ರಿ. ಈಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Until then, take care, bye.